ಬಿಜೆಪಿ ಸರ್ಕಾರಕ್ಕೆ ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ರೈತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಅವರು ಪ್ರತಿಯೊಂದು ಸತಿನೂ ಏನು ಡೀಸೆಲ್ ಬೆಲೆ ಆಗಿರ್ಬೋದು ಪೆಟ್ರೋಲ್ ಬೆಲೆ ಆಗಿರ್ಬೋದು ಗ್ಯಾಸ್ ಬೆಲೆ ಆಗಿರ್ಬೋದು ಉಜ್ವಲ ಯೋಜನೆ ಅಂತ ಇದು ಮಾಡ್ತಾರೆ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ ಇದಕ್ಕೆ ಜ ಈ ಥರ ಇದು ಮಾಡ್ಕೊಂಡು ಹೋದರೆ ಜನಕ್ಕೆ ತುಂಬ ಇದಾಗುತ್ತೆ ನಾವು ಯೂತ್ ಕಾಂಗ್ರೆಸ್ಸಿಂದ ಬೆಂಗಳೂರು ಕೇಂದ್ರದಿಂದ ಮತ್ತು ಗಾಂಧಿನಗರ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಸರ್ ಅಚ್ಚೆ ದಿನ ಅವರು ಇವ್ರನ್ನ ಕೇಳಬೇಕು ಸರ್ ಏನಕ್ಕೆ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಬಿ ಜೆ ಪಿ ಅಪೋಸಿಷನ್ ಪಾರ್ಟಿ ಐತೆ ಪ್ರತಿ ಪ್ರತಿನಿತ್ಯವೂ ಪ್ರೊಟೆಸ್ಟ್ ಮಾಡ್ತಾನೇ ಇದ್ದಾರೆ ಯಾದಕ್ಕೆ ಪ್ರೊಟೆಸ್ಟ್ ಮಾಡ್ತಾಯಾರೋ ಅಂತ ಇದುವರೆಗೂ ಜನಕ್ಕಂತೂ ಗೊತ್ತಿಲ್ಲ ಅವನೇ ಕೇಳಬೇಕು ಇವಾಗ ಗೌರ್ಮೆಂಟ್ ಏನಾಯಿತು ಇವಾಗ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಅವ್ರು ಮಾಡಿದ್ರೆ ತುಂಬಾ ತುಂಬ ಒಳ್ಳೇದು ಸರ್ ಪ್ರತಿಭಟನೆ ಮಾಡ್ತಾ ಇದೀರಾ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇವತ್ತು ನೀವು ಭಾಗದಲ್ಲಿ ನಡೀತಾ ಇದು ಇವಾಗ ಏನು ಕೇಂದ್ರ ಬಿಜೆಪಿ ಸರ್ಕಾರ ಬಡವ ಬಡ ಜನ್ಮ ಹೊಟ್ಟೆ ಮೇಲೆ ಬರ ಎಳೆಯುವಂತ ಕೆಲಸ ಮಾಡಿದ್ದಾರೆ ಹೊರತು ಜನ ಪರವಾಗಿ ಕೆಲಸ ಏನು ಮಾಡಿಲ್ಲ ಏನು ಹನ್ನೊಂದು ವರ್ಷ ಆಯ್ತು ಸರ್ಕಾರ ಅವ್ರದ್ದು ಕೇಂದ್ರ ಸರ್ಕಾರ ಬಂದು ಅಚ್ಚೇ ದಿನ ಅಂತಾರೆ ಯಾ ಅಚ್ಚೆ ದಿನ ಬಂದಿದೆ ಅಂತ ದೇವರಾಣೆಗೂ ನಮಗೂ ಗೊತ್ತಿಲ್ಲ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಲ್ಲ ಮೋದಿ ಅಕೌಂಟ್ ಮಾಡಿಸ್ಕೊಳ್ಳಿ ಅಂತ ಅಂದರು ಅದು ಹತ್ತು ಸಾವಿರ ಅಕೌಂಟಿಂಗ್ ಅಕೌಂಟ್ ಚಾರ್ಜೇ ಹತ್ತು ಸಾವಿರ ಆಗ್ತೀವ್ರ ವರ್ಷಕ್ಕೆ ಇದೇ ಅಚ್ಚೇದಿನ ಅನಿಸುತ್ತೆ ನಮ್ಗೆ ಹಾಗೆ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಫುಲ್ಲು ಪ್ರತಿಭಟನೆ ಮಾಡೋಕ್ಕೆ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಅಸೆಂಬ್ಲೀಲೂ ಪ್ರತಿಭಟನೆ ಮಾಡೋಕ್ಕೆ ಅದು ಅದು ಬಿಟ್ಟು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಮೇಲೆ ಎರಡು ರೂಪಾಯಿ ಸೆಸ್ನ ಏನು ಏರಿಕೆ ಮಾಡಿದ್ದಾರೆ ಅದನ್ನು ಹೇಳ್ತಾರೆ ಇವರು ಆರ್ ಅಶೋಕ್ ಅವರು ಹೇಳ್ತಾರೆ ಅದನ್ನೇನು ಜನಸಾಮಾನ್ಯ ಮೇಲೆ ಹೊರೇ ಬೀಳ್ತಾ ಇಲ್ಲ ಈ ಐವತ್ತು ರೂಪಾಯಿ ಏನು ಎಲ್ ಪಿ ಜಿ ಸಿಲಿಂಡ್ರು ಬೆಲೆ ಏರಿಕೆ ಆಗಿದೆ ಅದು ಹೊರೇ ಬೀಳ್ತಾಯಿಲ್ಲ ಅಂತ ಹೇಳ್ತಾರೆ ಅದು ಒಂದಲ್ಲ ಒಂದು ರೀತಿ ಡೈರೆಕ್ಟಾಗಿ ಬೀಳಿದ್ರು ಇಂಡೈರೆಕ್ಟಾಗಿ ಗ್ರಾಹಕರ ಮೇಲೆ ಬೀಳ್ತಾರೆ ಅದು ಜನಸಾಮರ ಮೇಲೆ ಬೀಳ್ತಾರೆ ಅದು ಅದಕ್ಕೋಸ್ಕರ ಏನಿದು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಅದು ಅದಕ್ಕೋಸ್ಕರ ಪ್ರತಿಭಟನೆ ಮಾಡಕ್ಕೆ ಯುವ ಯುವ ಕಾಂಗ್ರೆಸ್ ವತಿಯಿಂದ ಗಾಂಧಿನರ ಕ್ಷೇತ್ರ ಮಾಡ್ತಾ ಇದ್ದೀವಿ ಪೆಟ್ರೋಲ್ ಡೀಸೆಲ್ ಎಲ್ಲ ಇನ್ಕ್ರಿಮೆಂಟ್ ಆಗಿದೆ ಗ್ಯಾಸ್ ಬೆಲೆ ಇನ್ಕ್ರಿಮೆಂಟ್ ಆಗಿದೆ ಇವಾಗ ಇವಾಗ ಸೌಕಾರ್ಗೆ ಏನು ಪ್ರಾಬ್ಲಮ್ ಇರಲ್ಲ ಗ್ಯಾಸ್ ಬೆಲೆ ಫಿಫ್ಟಿ ರುಪೀಸ್ ಇವಾಗ ಬಡವ್ರಿಗೆಲ್ಲ ಕಷ್ಟಪಡೋರು ಹೆಂಗೆ ಇದು ಪೇ ಮಾಡ್ತಾರೆ ಫಿಫ್ಟಿ ರುಪೀಸ್ ಜಾಸ್ತಿ ಆದರೆ